ಹಾಯ್ ಎಲ್ಲರೂ ಹೇಗಿದ್ದೀರಾ? ಹೇಗೆ ಓದ್ತಾ ಇದ್ದೀರಾ? ಚೆನ್ನಾಗಿ ಓದ್ತಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಮಾಡ್ತಿರೋ ವಿಡಿಯೋ ಮೇ ಬಿ ನಿಮಗೆ ಹೆಲ್ಪ್ಫುಲ್ ಆಗ್ತಿದೆ ಅಂದ್ಕೊತೀನಿ. ಇಲ್ಲ ನಿಮಗೆ ಯಾವುದಾದ್ರು ಹೊಸ ಕಂಟೆಂಟ್ ಬೇಕಿದ್ರೆ, ಹೊಸ ಥರ ವೀಡಿಯೋ ಬೇಕಿದ್ರೆ, ಇಲ್ಲ ನಿಮಗೆ ಪರ್ಟಿಕ್ಯುಲರ್ ಒಂದು ಸಿ ಒಂದು ಟಾಪಿಕ್ ಮೇಲೆ ನಿಮಗೆ ವೀಡಿಯೋ ಬೇಕಿದ್ರೆ ನೀವು ಆರಾಮ್ಸೆ ಕಮೆಂಟ್ ಸೆಕ್ಷನಲ್ಲಿ ಹೇಳ್ಬೋದು. ನಾ ಟ್ರೈ ಮಾಡ್ತೀನಿ ಆ ಟಾಪಿಕ್ ಅಥವಾ ಆ ರಿಲೇಟೆಡ್ ವೀಡಿಯೋ ಮಾಡೋಕ್ಕಾಗುತ್ತಾ. ಫಾರ್ ಎಕ್ಸಾಂಪಲ್, ನಿಮಗೊಂದು ಸ್ಯಾಲ್ರಿ ಬಗ್ಗೆ ನಿಮಗೆ ಸ್ಯಾಲ್ರಿ ಬಗ್ಗೆ ತುಂಬ ದಿನದಿಂದ ಒಂದು ವೀಡಿಯೋ ಬೇಕಿದೆ, ನಾನು ಮಾಡ್ತೀನಿ. ಅಥವಾ ಬೇರೆ ಏನಾರು ಡೌಟ್ ಇದ್ದರೆ, ಬುಕ್ಸ್ಗಳ ಬಗ್ಗೆ ಏನಿದ್ರೂ ವಿ ಎ ಒ ಎಕ್ಸಾಮ್ಗೆ ರಿಲೇಟ್ ಆಗಿದ್ದರೆ ಮಾತ್ರ ನನ್ನ ಹತ್ರ ನೀವು ಆರಾಮ್ಸೆ ಕೇಳ್ಬೋದು, ಓಕೆನಾ? ನಾ ಟ್ರೈ ಮಾಡ್ತೀನಿ ಅದಕ್ಕೆ ಆನ್ಸರ್ ಹೇಳಿ ವಿಡಿಯೋ ಮಾಡೋದಕ್ಕೆ. ಸೊ ಇವತ್ತು ನೆಕ್ಸ್ಟ್ ನೆಕ್ಸ್ಟ್ ಡಿಸ್ಟಿಕ್ ಹೋಗೋಣ ಹೋಗೋಣ ನೆಕ್ಸ್ಟ್ ಡಿಸ್ಟಿಕ್ ಯಾವುದು ಅಂದರೆ ಬ್ಯಾಂಗ್ಳೂರ್ ರೂರಲ್. ತುಂಬ ಜನ ಕಾಯ್ತಿದ್ದಾರೆ, ತುಂಬ ಜನ ಕೇಳಿದರು ನನಗೆ. ಸೊ ಬ್ಯಾಂಗ್ಳೂರ್ ರೂರಲಲ್ಲಿ ಎಷ್ಟು ಕಟ್ ಆಫ್ ನಿಲ್ತು ಅಂತ ಡೈರೆಕ್ಟಾಗಿ ವೀಡಿಯೋಗೆ ಹೋಗೋಣ. ನಾ ಪಿ ಡಿ ಎಫ್ ಇಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ, ಓಕೆನಾ? ಫಸ್ಟ್ ಬಂದ್ಬಿಟ್ಟು ಜನ್ರಲ್ ಜನ್ರಲ್ ಹಾಂ ಜನರಲ್ ಅದರ್ ಜನರಲ್ ಅದರ್ ಬಂದ್ಬಿಟ್ಟು ಒನ್ ಥರ್ಟಿ ಏಯ್ಟ್ ನಿಂತಿದೆ. Then general rural one twenty five point seven five ನಿಂತಿದೆ. General female, general women one fifty, sorry, one fifty eight ಅಲ್ಲ, ಒನ್ not eight ನಿಂತಿದೆ. ಹ್ಞೂ ಒನ್ not eight ನಿಂತಿದೆ. Then general ex service man one twenty one point five ನಿಂತಿದೆ. Then general P H one nought one point seven five ನಿಂತಿದೆ. Then two A other one twenty three point five ನಿಂತಿದೆ. Two A rural one twenty two point five ನಿಂತಿದೆ. Two A women one nought two point five ನಿಂತಿದೆ. Two A P H eighty nine point seven five ನಿಂತಿದೆ. Then two B other one thirty five ನಿಂತಿದೆ. Then three A other one thirty point seven five ನಿಂತಿದೆ. Three B three B other one seventeen one seventeen ನಿಂತಿದೆ. S C other one seventeen point five ನಿಂತಿದೆ. S C rural one ten point two five ನಿಂತಿದೆ. Then S C women ಆಯ್ತಲ್ಲ, then S C other one nought one point seven five ನಿಂತಿದೆ. Then S T other one twenty six point two five ನಿಂತಿದೆ. Then S T rural one nought six point two five ನಿಂತಿದೆ. S T women ninety eight ನಿಂತಿದೆ. Then category one other one fourteen ನಿಂತಿದೆ. Category one women one nought ತ್ರೀಗೆ ನಿಂತಿದೆ. ಸೊ ಆ್ಯಕ್ಚುಲಿ ಬ್ಯಾಂಗ್ಳೂರಿ ಬ್ಯಾಂಗ್ಳೂರು ರೂರಲಲ್ಲಿ ತರ್ಟಿ ಫೋರ್ ವೇಕೆನ್ಸಿಗಳಿಗೆ ಕಾಲ್ ಮಾಡಿದರು. ಬಟ್ ಅವ್ರು ಫೈನಲಾಗಿ ಫಿಲ್ ಮಾಡ್ಕೊಂಡಿದ್ದು ತರ್ಟಿ ತ್ರೀ ಫಿಲ್ ಮಾಡ್ಕೊಂಡಿದ್ದಾರೆ. ಇದು ಈ ಲಿಸ್ಟ್ ಬಂದ್ಬಿಟ್ಟು ಕಂಪ್ಲೀಟ್ ಎಷ್ಟು ಕಟ್ ಆಫ್ ನಿಂತ್ಕೊಂತು ಅಂತ ಹ್ಞೂ ಹೇಳೋಕ್ಕೋದ್ರೆ one of the highest cut off ನಿಂತಿದೆ ಬ್ಯಾಂಗ್ಳೂರು ರೂರಲಲ್ಲಿ. ಸೊ ಇದು Bangalore rural cut off. Next ಬೇರೆ ಬೇರೆ ಡಿಸ್ಟಿಕ್ ಮಾಡೋಣ. ಅಲ್ಲಿ ತನಕ ಚೆನ್ನಾಗಿ ಓದ್ಕೊಳ್ಳಿ. ಎಲ್ರಿಗೂ ಚೆನ್ನಾಗಿ ಎಕ್ಸಾಮ್ ಮಾಡಿ. ಸ್ಯಾಟರ್ಡೇ ಸಾರಿ ಸಂಡೇ ಎಕ್ಸಾಮ್ ಇದೆ, S D A exam, S D A and other group C exams ಇದೆ. ಎಲ್ಲರೂ ಚೆನ್ನಾಗಿ ಮಾಡಿ. ಎಲ್ರಿಗೂ all the best. Bye bye, love you all.